Hello everyone.
Hi friends.
Welcome back to my channel.
ನಂಗೆ ಜ್ವರ ಬಂದು ಸ್ಕೂಲ್ಗೆ ಹೋಗಿಲ್ಲ.
ತನಿಷಾ ಒಂದು ವಾರದಿಂದ ರಜಾ ಹಾಕಿದ್ದಾಳೆ.
ಹೇಗೆ ನಾವು
ನಾವು ಮದ್ವೆಗೆ ಹೋಗಿದ್ವಿ.
ಯಾರ ಮದ್ವೆಗೆ ಹೋಗ್ತಿರೋದು?
ದದ್ದಿ ಮದ್ವೆಗೆ.
ದೊಡ್ಡಿ ಮದ್ವೆಗೆ. ಬಾರ ಕೀರ್ತಿ ಈ ಕಡೆ. ಎಲ್ಲದ್ಲಮ್ಮ? ಆ ಹೇಳೆ.
ಈಗ ನಮ್ಮಮ್ಮ ಎಲ್ಲ ಬಂದಿರ್ತಾರೆ.
ಎಲ್ಲಿಗೆ?
ದದ್ದಿ ಮದ್ವೆಗೆ.
ಮದ್ವೆಗೆ. ಇವಾಗ ಮದ್ವೆ ಅಲ್ಲ, ಫಸ್ಟ್ ಎಂಗೇಜ್ಮೆಂಟು.
ಹೋಗಿ.
ನಾನು ತಿಂದು ತಿಂದು ಮನೆಗೆ.
ನಾವೀಗ ಕಾಡ್ನೂರ್ ಹತ್ರ ಬಂದಿದ್ದೀವಿ. ಇದು ನಾನು ಓದಿದಂಥ ಸ್ಕೂಲು. ನಾನು ಆಲ್ಮೋಸ್ಟ್ ಸಿಕ್ಸ್ತಿಂದ ಇಲ್ಲೇ ಕಂಟಿನ್ಯೂಸಾಗಿ ಓದಿದ್ದು. ಸಿಕ್ಸ್ತಿಂದ ಟೆಂತ್ವರೆಗೂ ನಾನು ಇಲ್ಲೇ ಓದಿದ್ದು. ನಾವು ಮೊದಲು ಬರಬೇಕಾದ್ರೆ ಹೇಗಿತ್ತು, ಈಗಲೂ ಹಾಗೇ ಇದೆ ಸ್ಕೂಲಂತೂ. ಏನೂ ಚೇಂಜಸ್ ಆಗಿಲ್ಲ. ಟೀಚರ್ಸ್ಗಳು ಮಾತ್ರ ಚೇಂಜಸ್ ಆಗ್ತಾರಷ್ಟೇ, ಸ್ಕೂಲ್ ಮಾತ್ರ ಹಾಗೇ ಇದೆ. ಅದಂತೂ ತುಂಬ ದಿನ ಆಯಿತು ಹೋಗಿ ನಾವು ಸ್ಕೂಲ್ಗಳಿಗೇ. ಇದು ಆಕಾಶವಾಣಿ, ನಮ್ಮ ಸ್ಕೂಲ್ ಹತ್ರನೇ ಇರೋದಿದು, ಆಲ್ ಇಂಡಿಯಾ ರೇಡಿಯೋ. ಇದು ನಮ್ಮ ಮನೆ ಹತ್ರ ನಿಂತ್ಕೊಂಡ್ರೂ ಕಾಣಿಸುತ್ತೆ. ನೈಟ್ ಟೈಮು ಅದು ಲೈಟ್ ಬರುತ್ತಲ್ಲ, ರೆಡ್ ಕಲರ್ ಲೈಟ್ಸ್ ಹಾಕಿರ್ತಾರೆ, ತುಂಬ ಸಖತ್ತಾಗಿ ಕಾಣಿಸುತ್ತೆ ಅದು. ಈ ರೋಡಲ್ಲಿ ಅದು ಎಷ್ಟು ಮೆಮೊರೀಸ್ ಇದೆಯೋ ನಮಗೆ ಗೊತ್ತಿಲ್ಲ. ಎಷ್ಟು ಸರಿ ಓಡಾಡಿರೂ ಬೇಜಾರಾಗಲ್ಲ, ಅಷ್ಟು ಚೆನ್ನಾಗಿದೆ. ವೀಡಿಯೋನ ಕಂಟಿನ್ಯೂಸ್ ಆಗಿ ಹಾಕೋಕ್ಕಾಗ್ತಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ, ನನ್ನ ಮಗಳಿಗೆ ಹುಷಾರಿಲ್ಲ, ಆಮೇಲೆ ನನಗೆ ಹುಷಾರಿರಲಿಲ್ಲ. ಸೊ ಆದ್ದರಿಂದ ವೀಡಿಯೋಸ್ನ ಕಂಟಿನ್ಯೂಸ್ ಆಗಿ ಹಾಕೋಕ್ಕಾಗ್ತಿಲ್ಲ. ಇನ್ಮೇಲೆ ವೀಡಿಯೋಸು ಕಂಟಿನ್ಯೂಸ್ ಆಗಿ ಬರುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವೀಗ ಜಸ್ಟ್ ಚೌಟ್ರಿ ರೀಚ್ ಆದ್ವಿ. ಡೆಕೋರೇಷನ್ ಮಾತ್ರ ಸಖತ್ತಾಗಿ ಮಾಡಿಸಿದ್ದಾರೆ ಎಲ್ಲ. ರೀಚ್ ಆಗಿದ್ದೀವಿ ಈಗ. ನಮ್ಮ ಮದುವೆ ಏನು ಅಲ್ಲಿದ್ದಾರೆ. ನೋಡೋಣ ನೀರು ಮತ್ತೆ. ನಾವೀಗ ಮದುಮಗ ಬರೋದನ್ನ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀವಿ. Welcome ಮಾಡ್ಕೊಬೇಕು ಅವ್ರನ್ನ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಈಗ ಗಂಡನ್ನೆಲ್ಲ welcome ಮಾಡ್ಕೊಂಡಿದ್ದಾಯಿತು. ಆಮೇಲೆ ಈಗ ಲಗ್ನ ಕಟ್ಸೋ ಶಾಸ್ತ್ರ ಮಾಡ್ತಿರೋದು. ಫಸ್ಟು ಲಗ್ನ ಕಟ್ಸೋ ಶಾಸ್ತ್ರ ಎಲ್ಲ ಮಾಡಿಬಿಟ್ಟು ಆಮೇಲೆ ಎಂಗೇಜ್ಮೆಂಟು. ಇವಾಗ ಫಸ್ಟ್ಗೆ ಲಗ್ನ ಕಟ್ಸೋ ಶಾಸ್ತ್ರ ಮಾಡ್ತಾಯಿದ್ದೀವಿ. ಇವರು ನಮ್ಮ ಅಣ್ಣನ ವೈಫು, ಅತ್ತಿಗೆ ಆಗಬೇಕು. ಅಲ್ಲಿ ಕೂತಿದ್ದಾರೆ ನೋಡಿ, ಅವರೇ ನಮ್ಮ ಬ್ರೈಡ್. ಈಗ ಅಲ್ಲಿ ಎಲ್ಲ ತುಂಬ್ಕೊಂಬಿಟ್ಟಿದ್ದಾರೆ ಜನ, ಕಾಣಿಸ್ತಿಲ್ಲ, ಕಾಣಿಸ್ತು ಅನ್ಕೊತೀನಿ.
ವಾಯ್ಸ್ ಎಲ್ಲ ಆಮೇಲೆ ಕೊಡೋದಾ?
ಇವಾಗ ಕೊಡ್ಬೋದು, ಅದಕ್ಕೇನಿಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಎಂಗೇಜ್ಮೆಂಟ್ ಆಗ್ತಿದೆ. ಎಲ್ರು ಗುಡ್ ಲಕ್ ಅಂತ ವಿಶ್ ಮಾಡಿ.
ಒಬ್ಬೊಬ್ಬರು ಒಂದೊಂದು ಥರ ಶಾಸ್ತ್ರ ಮಾಡ್ತಾರೆ. ಅದು ಅವ್ರ ಸಂಪ್ರದಾಯಕ್ಕೆ ತಕ್ಕಂತೆ ಮಾಡ್ಕೊತಾರೆ. ನಾವು ಯಾವ ರೀತಿ ಮಾಡ್ತಾಯಿದ್ದೀವಿ ಅನ್ನೋದು ತೋರಿಸ್ತಾ ಇದ್ದೀನಿ ಅಷ್ಟೇ. ನಾವು ಯಾವುದೇ ಥರದ ಇದರಲ್ಲಿ ಮಾಡ್ತಾಯಿಲ್ಲ. ನಾವು ನಮ್ಮ ಕಡೆ ಯಾವ ಥರ ಶಾಸ್ತ್ರ ಮಾಡ್ತಾರೆ ಅನ್ನೋದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ. ಈಗ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಬೇಕು. ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಕ್ಕೂ ಮುಂಚೆ ಒಂದು ಫೋಟೋಶೂಟ್ ಇರುತ್ತಲ್ಲ, ಸ್ಮಾಲ್ ಫೋಟೋಶೂಟ್. ಈಗ ಹಿಂಗೆ ರಿಂಗ್ ಎಕ್ಸ್ಚೇಂಜ್ ಮಾಡ್ಕೊತಾರೆ. ರಿಂಗ್ ಎಕ್ಸ್ಚೇಂಜ್ ಮಾಡೋಕ್ಕೆ ಯಾಕೆ ಇಷ್ಟೊಂದು discussion?
ಯಾರು ಹಾಕ್ಬೇಕು ಅಂತ.
Clap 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 clap,
ಬಲಗೈ ಹಾಕು ಸರಿ.
ಎಲ್ಲರೂ ಕ್ಲಾಪ್ ಮಾಡಿ. Finally engage. ಈಗ ಎಂಗೇಜ್ಮೆಂಟ್ ನಡೀತಾ ಇದೆ. ಲಗ್ನ ಕಟ್ಸಿದ್ದೆಲ್ಲ ಆಯಿತು. ಈಗ ಎಂಗೇಜ್ಮೆಂಟ್ಗೆ ಅಂದ್ಬಿಟ್ಟು ನಿಲ್ಲಿಸಿದ್ದಾರೆ. ಎಂಗೇಜ್ಮೆಂಟ್ಗೆ ನಮ್ಮ ಕಡೆ ಗ್ರೀನ್ ಕಲರ್ ಸ್ಯಾರಿನೇ ಹಾಕಬೇಕು. ಅದೇನೋ ಗೊತ್ತಿಲ್ಲ ಪದ್ಧತಿನೋ ಏನೋ, ಗ್ರೀನ್ ಕಲರ್ ಸ್ಯಾರಿನೇ ಕೊಡೋದು. ಎಂಗೇಜ್ಮೆಂಟೆಲ್ಲ ಮುಗಿಸಿ ಈಗ ನಾವು ರಿಸೆಪ್ಷನ್ಗೆ ರೆಡಿಯಾಗಿದ್ದೀನಿ. ನೋಡಿ ನಾನು ಯಾವ ರೀತಿ ರೆಡಿಯಾಗಿದ್ದೀನಿ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಇದು ನಾವು ಸೆಲ್ಫ್ ಮೇಕಪ್ಪು, ನಾವು ಯಾವುದೇ ಥರ ಮೇಕಪ್ ಅವ್ರ ಹತ್ರ ಮಾಡಿಸ್ಕೊಂಡಿಲ್ಲ, ನಾವಾಗ ನಾವೇ ಮಾಡ್ಕೊಂಡಿರೋದು. ನಾನು ಜಾಸ್ತಿ ಎಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನ್ನ ಮಗಳಿಗೆ ಸ್ವಲ್ಪ ಹುಷಾರಿಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋ ಏನು ಮಾಡ್ಕೊಂಡಿಲ್ಲ. ಎಲ್ಲ ಇದು ಮುಗ್ದಾದ್ಮೇಲೆ, ರಿಸೆಪ್ಷನ್ ಎಲ್ಲ ಮುಗ್ದಾದ್ಮೇಲೆ ಈಗ ನೆಲ್ಕುಟ್ಟೋ ಶಾಸ್ತ್ರ ಮಾಡ್ತಿದ್ದಾರೆ. ಅರ್ಶಿನ ಇಕ್ಕೋಕ್ಕೆ ಮುಂಚೆನೇ ನೆಲ್ಕುಟ್ಟೋ ಶಾಸ್ತ್ರ ಮಾಡ್ತಾರೆ. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ಹಾಗೆ ನಮ್ಮ ಅಕ್ಕ ಮಾಡ್ತಿದ್ದಾರೆ. ಈಗ ಇದನ್ನೆಲ್ಲ ಕುಟ್ಬಿಟ್ಟು ಆಮೇಲೆ ನೆಕ್ಸ್ಟ್ ಮುಂದಕ್ಕೆ ಅರ್ಶಿನ ಶಾಸ್ತ್ರ ಮಾಡೋದು.
ನಿಮ್ಮ ಅಮ್ಮಂದಿದೆ ಓ ಅಮ್ಮದ. ಎರಡು ಕೈ ಬದಲಾಯಿಸ್ಕೊಟ್ಬಿಡ್ಬೇಕಪ್ಪ. ಅಲ್ಲ, ನಾವ್ ಹಾಕಕ್ಕೆ ಮಂದಿ ಚುಚ್ಚಿ ಸರಿಯಾಗಿ ನಡೀತಾವ. ನೆಲ ಎಲ್ಲ ಹತ್ತೋಗ್ತೈತೆ. ಎಲ್ಲ ಅದ್ರಲ್ಲೂ ಹೊರ ಹಾಕೋದು.
ಏ, ಇಷ್ಟೇನ ಫೋರ್ಸು?
ಇನ್ನ ಮುಂದಕ್ ಬಾ. ಏ, ಇನ್ನ ಮುಂದಕ್ ಬಾ.
ಬಾ ಬಾ, ಸಾಕು ಬಾ, ಅಷ್ಟು ನಿನ್ನಿಂದ ಆಗೋದು.
ನಾನು ಅರ್ಶಿಣಕ್ಕೆಲ್ಲ ಇರಲಿಲ್ಲ. ಆದಮೇಲೆ ನನ್ನ ಮಗಳಿಗೆ ಸ್ವಲ್ಪ ಕೆಮ್ಮು ಎಲ್ಲ ಜಾಸ್ತಿ ಆಗಿಬಿಡ್ತು, ಫೀವರೆಲ್ಲ ಬಂದುಬಿಡ್ತು. ಆಮೇಲೆ ನಾವು ರಿಟರ್ನ್ ಹೊರಟ್ಬಿಟ್ವಿ ನೈಟು. ಆಮೇಲೆ ಬೆಳಗ್ಗೆ ಬಂದ್ವಿ. ಬೆಳಗ್ಗೆ ಬರೋಷ್ಟರಲ್ಲಿ ಮುಹೂರ್ತ ಆಗ್ತಾಯಿತ್ತು. ಮುಹೂರ್ತ ಎಲ್ಲ ಮುಗಿಸ್ಕೊಂಡ್ವು. ಹಾಗೆಯೇ ಅದು ನಾವು ಇವಾಗ ಸಪ್ತಪದಿಗೆ ಅಂತ ರೆಡಿ ಮಾಡಿದರು. ನಾವೆಲ್ಲ ಹಾಗೆ ಕೂತ್ಕೊಂಡು ಇವಾಗೆಲ್ಲ ಮಾತಾಡ್ತಾಯಿದ್ವಿ. ನಾವಿನ್ನೇನು ಹೊರಡಬೇಕು, ಜಾಸ್ತಿ ಹೊತ್ತು ಇರಲಿಲ್ಲ ನಾವು ಅಲ್ಲಿ. ಹಾಗೇ ಹೊರಟ್ಬಿಟ್ವಿ ನಾವು. ಸ್ವಲ್ಪ ಹೊತ್ತಷ್ಟೇ ಅಲ್ಲಿದ್ದಿದ್ದು. ಅವಳಿಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಗಿತ್ತು ಮಗನ. ಅವಳನ್ನು ಅದಕ್ಕೆ ಏನಕ್ಕೂ ರೆಡಿ ಮಾಡಿಲ್ಲ, ಸುಮ್ಮನೆ ಡ್ರೆಸ್ ಹಾಕ್ಕೊಂಡು ಕರ್ಕೊಂಬಂದಿದ್ದಷ್ಟೇ. ನನ್ನ ಮಗಳು ಮುಖನೇ ನೋಡೋಕ್ಕಾಗ್ತಿಲ್ಲ, ಎಷ್ಟು ಹೆಂಗಾಗ್ಬಿಟ್ಟಿದ್ದಾಳೆ ನೋಡಿ. ಜ್ವರ ಬಂದಿದ್ದೇ ಬಂದಿದ್ದು ಒಂದು ವಾರದಿಂದ ಕಂಟಿನ್ಯೂಸ್ ಆಗಿ ಫುಲ್ಲು ಇಳ್ದೋಗ್ಬಿಟ್ಟಿದ್ದಾಳೆ. ನಾನು ಸಿಂಪಲ್ಲಾಗಿ ಈ ರೀತಿ ರೆಡಿಯಾಗಿದ್ದೀನಿ ಬೆಳಗ್ಗೆ ಮುಹೂರ್ತಕ್ಕೆ. ಹೇಗೆ ಕಾಣಿಸ್ತಿದ್ದೀನಿ ಅನ್ನೋದು ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. Thanks for watching this video.